Hi ಮಾಡ. ಹಾಯ್, happy Ugadi ಹೇಳು. ಹ್ಯಾಪಿ ಯುಗಾದಿ.
ನಿಧಾನ ಎಟ್ಟಾಗುತ್ತೆ. ಎದಳವ ಎದಳವ, ಬಾ ಇಲ್ಲಿ ಮುಂದಕ್ಕೆ ಬಾ.
ಕೈ ಬಿಡು ಹೋಗ್ಲಿ, ಕೈ ಬಿಡೆ.
ಎತ್ತ
ಮುಖಕ್ಕೆ ಹಚ್ಚಿಲ್ವಲೇ?
ಮುಖಕ್ಕೆ ಹಚ್ತೀನಿ ಈಗ, ಅಳ್ತಾಳೆ ಅಂತ. ಹ್ಞೂ
ಹ್ಞೂ ಆಯ್ತಾ, ಇಲ್ಲ ನೋಡು
ಅಲ್ಲಿ
ಹಿಂಗನ್. ಹ್ಞೂ ಪೈಲ್ವಾನ್. ಬಾಯ್. ಬಾ ಸಾಕು. ಕೇಳು.
ಫೋನ್ ಕೊಡೆ.
ಆಯ್ ನಿಕ್ಷಾ, ಮಾತಾಡಲ್ವಾ? ಮಾತಾಡಲ್ಲ, ಆಯ್ತು ಬಿಡು. ಅಕ್ಕ ಪಪ್ಪನ ಕರಿ, ಬೇವು ಬೆಲ್ಲ ಕೊಡು. ಅಕ್ಕ ಬಾ ಅನ್ನು, ಅಕ್ಕ ಬನ್ನಿ ಅನ್ನು. ಅಲ್ಲಿ ಕರಿ ಅಕ್ಕನ, ಬಾ ಬೇವು ಬೆಲ್ಲ ಕೊಡ್ತೀನಿ ಬನ್ನಿ ಹೇಳು. ಕರಿ ಕರಿ, ಜೋರ ಜೋರಾಗಿ ಕರಿ. ಅಣ್ಣನ ಕರಿ. ಅಣ್ಣ ಬರ್ತಿಲ್ವಾ? ಬರ್ತಾ ಇಲ್ವಾ?
ಟಾಟಾ. ನೀನು ಎಲ್ಲಿಗೆ ಬರ್ತೀಯ? ಉಪ್ಪ ಹೋಗುತ್ತೆ. ಹ್ಞೂ, ನೀನಿಲ್ಲ ಇಲ್ಲಿ. Cool down, cool down, cool.
ಹತ್ತು ರೆಡಿ ಆದ್ಲಲ್ಲೇ.
ನಾನು ಕರ್ಕೋಗಲ್ವಲ್ಲ ಮುಂದೆ, ನಾನು ಕರ್ಕೋಗಲ್ವಲ್ಲ. ಕೊಂಬ ಅಯ್ಯೋ, ಬೀಳ್ತೀಯ. ಕಿಳಿ ಕಿಳಿಕೆ.
ಬಾಯ್.
ಬೇಡ.
ತಗೋತೀನಿ ಶರ್ಟ್ ಇಟ್ಕೊಳ್ಳ, ತಗೋತೀಯಾ? ಬಿಡು ಬಿಡ ಬಿಡು, ಕೈಯ ಬಿಡು, ಬರ್ಲಿ, ಬಿಡು ಬಿಡು.
ಎಳ್ಕೊ ಮಾರ್ರೆ. ಇಟ್ಕೊಳ.
ಅಲ್ಲಿ ಕುತ್ಕೊಳ್ಳುವ ಹಾಸಿಗೆ ಮೇಲೆ, ಅಲ್ಲಿ ಹಾಸಿಗೆ ಏನು ಹಾಕಲ್ಲ, ಹೋಗ್.
ಅಲ್ಲಿ ಹಾಸಿಗೆ ಮೇಲೆ ಬೈಕ್ ಹತ್ತಲ್ಲಿ ಹಿಡ್ಕ.
ಅಷ್ಟೇ ಅವಳು ಅಲ್ಲಿ ಹೋಗಿ ಹಿಂಗೆ ಬಂದರೆ ಅವಳೇ ಹಿಡಿತಾಳೆ. ಗಟ್ಟಿ ಹಿಡ್ಕ.
ಬಾಯ್. ಏನು ಬೇಕು? ಕುಚು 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 ಅಲ್ಲ, ಏನು ಬೇಕು ಅಂತ ಹೇಳು. ಹಾಂ, ಸ್ಪೂನು ಹೇಳು, ಅದಕ್ಕೆ ಸ್ಪೂನ್ ಕೇಳು. ಮಮ್ಮಿ ಕೊಡಿ ಏನು, ಕೊಡಿ ಏನು, ಮಾತಾಡು, ಅದಕ್ಕೆ ಕೊಡ್ತೀನಿ. ಏನು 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 ಮಾಡ್ತೀಯ ಅದರಲ್ಲಿ? ಹಾಂ, ಹಾಂ, ಅದರಲ್ಲಿ ಏನು ಮಾಡ್ತೀಯ? ಏನು ಮಾಡಕ್ಕೆ? ಏನದು? ಹಾಂ, ಬೆಲ್ಲ ಹೇಳು. ಹ್ಞೂ, ಪೌಷಿ. ಯಾರು ಯಾರು ಹೊಡೆದಿದ್ದು? ಯಾರು? ಅಪ್ಪ ಹೊಡಿತಾ? ಯಾಕೆ ಹೊಡಿತು? ಹೆಂಗ್ ಮಾಡ್ತು? ಹಂಗೆ ಬಾ ನೋಡಂಗೆ ಕೇಳೋಣ. ಯಾಕೆ ಹೊಡ್ದೆ ಏನು? ಯಾಕೆ ಹೊಡ್ದೆ ಪಪ್ಪ ಅನ್ನು? ಯಾಕೆ ಹೊಡ್ದೆ? ಯಾಕೆ ಹೊಡ್ದೆ ಪಪ್ಪ ಅನ್ನು? ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳು. ಹೆಂಗವ ಸಾರಿ ಕೇಳೋದು? ಆ ಥರ ಸಾರಿ ಕೇಳ್ತೀರಾ? ಅಲ್ಲಿ ನೋಡು ಪಪ್ಪ ಏನು ಮಾಡ್ತಿದ್ ನೋಡಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡು. ಟೂ ಬಿಡು ಚಿರು ಪಪ್ಪ, ಟೂ ಬಿಡು, ಇನ್ನೊಂದ್ಸಲ ಬಿಡು. ಹ್ಞೂ, ಪಪ್ಪ ಬ್ಯಾಡ್ ಅಲ್ಲ, ಪಪ್ಪ ಬ್ಯಾಡ್. ಅವ್ನು ಪಪ್ಪಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಹೆಂಗೆ ಕೊಡ್ತೀನಿ ನೋಡು. ಹ್ಞೂ, ತಿಂಡಿ ಆಯ್ತಾ? ತಿಂಡಿ ಆಯ್ತಾ ಎಲ್ರದು? ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ದಕ್ಕೆ ನಿದ್ದೆ ಬರ್ತಾವಲ್ವ ನಿನಗೆ? ಹಾಂ, ನಿದ್ದೆ ಬರ್ತಿದಾವ? ನಿದ್ದೆ ಬರ್ತಿದಾವ? ಮಲ್ಕಂತೀರಾ? ಬೆಳಗ್ಗೆಯಿಂದ ಎಷ್ಟು ಸಲ ಬಟ್ಟೆ ಚೇಂಜ್ ಮಾಡಿದ್ದೀರ ಹೇಳಿ? ಹಾಂ.
ತ್ರೀ ಹೇಳು, ತ್ರೀ ಹೇಳು. ಎಷ್ಟು ಸಲ ಚೇಂಜ್ ಮಾಡ್ಕೊಂಡಿದೀಯ ನಿನ್ನ ಬಟ್ಟೆನ ಪಾಪು? ಅಕ್ಕ ಪಪ್ಪನ ನಾಳೆ ನಿಮ್ಮ ಹಬ್ಬ ಅಲ್ವಾ, ಇವತ್ತು ನಮ್ಮ ಹಬ್ಬ ಬನ್ನಿ ಅಂತ ಕರಿ. ಕರಿಯಲ್ಲ ಅಕ್ಕ ಪಪ್ಪು ಬನ್ನಿ. ಅಕ್ಕ ಬಾ, ಎಲ್ಲಿಗೆ ಬರ್ತಾರೆ ಅಕ್ಕ? ಅಣ್ಣನ ಕರಿ, ಅಣ್ಣನ ಅಣ್ಣನ ಬನ್ನಿ. ಒಂದು ಪಪ್ಪಿ ಕೊಡು ಚಿನ್ನ, ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು ಬಾ.
ಉಡೆ.
ನೆಕ್ಸ್ಟ್ ಹೆಂಗಿದೆ?
ಸೂಪರ್. ಏಯ್, ಎರಡು ಮಗ
ಆಯ್ತು ತಿನ್ನು.
ತಿನ್ನು.
ಹೋಳ್ಗೆನ ಬೇಳೆ ಸಾಂಬಾರಲ್ಲಿ ತಿನ್ನುವ ಏಕೈಕ ವ್ಯಕ್ತಿ ಅಂದರೆ ಇವರೇ. ತುಪ್ಪದಲ್ಲಿ ತಿಂತಾರೆ ಇವರು, ಬೇಳೆ ಸಾಂಬಾರಲ್ಲಿ ತಿಂತಾರೆ. ಚೆನ್ನಾಯ್ತಾ? ಸೂಪರ್ ಆಯ್ತಾ? ಹ್ಞೂ, ಅಷ್ಟು ಖಾಲಿ ಮಾಡಬೇಕು, ಅಷ್ಟು ಖಾಲಿ ಮಾಡಬೇಕು. ಓಕೆ.
ತಿನ್ನೀಗ.
ಬರೀ ಕಚ್ಚೋದು ಹೊಡೆಯೋದು ತಿಂತಾರೆ.
ಯಾಕೆ ಕಿರ್ತೀಯ ಮಗಳೇ?
ನೆಕ್ಸ್ಟ್ ಪಪ್ಪ ಏನು ತಗೊಬರಕ್ಕೆ ಹೋಗುತ್ತೆ ಡೈಲಿ?
ಪಪ್ಪು, ಇಲ್ಲಿ ಬಾ ಇಲ್ಲಿ. ಅಲ್ಲೋಡ ಅಲ್ಲೋಡ. ಇಲ್ಲೇ ನಿಂತ್ಕ, ಬಾ ಇಲ್ಲಿ ಹಿಡ್ಕ. ಪಪ್ಪು. ಏ, ಹೊಡಿಬಾರ್ದಂಗೆ ಪಪ್ಪು, ಓಡ್ಬೇಡ.